ನಾಳೆ ಜಯ ಏಕಾದಶಿ ಅಥವಾ ಭೀಷ್ಮ ಏಕಾದಶಿ ವರ್ಷದ ಎರಡನೇ ಅತಿ ದೊಡ್ಡ ಏಕಾದಶಿ. ಜೀವನದಲ್ಲಿ ಯಶಸ್ಸನ್ನು ಪಡೆಯಲು ಜಯ ಏಕಾದಶಿ ಎಂದು ಒಂದು ರೂಪಾಯಿ ನಾಣ್ಯ ಮತ್ತು ತುಳಸಿ ಎಲೆಗಳಿಂದ ಹೀಗೆ ಮಾಡಿ. ನಾಳೆ ಫೆಬ್ರವರಿ ಎಂಟಕ್ಕೆ ಜಯ ಏಕಾದಶಿ. ಈ ದಿನ ವಿಷ್ಣುವಿನ ಆರಾಧನೆಗೆ ತುಂಬ ಮಹತ್ವದ ದಿನ. ಪ್ರತಿಯೊಂದು ಏಕಾದಶಿಗೂ ಅದರದೇ ಆದ ಮಹತ್ವವಿದೆ. ಈ ಜಯ ಏಕಾದಶಿಯನ್ನು ಭೂಮಿ ಏಕಾದಶಿ, ಭೀಷ್ಮ ಏಕಾದಶಿ ಎಂದು ಕೂಡ ಕರೆಯಲಾಗುವುದು. ಜಯ ಏಕಾದಶಿಯು ಹಿಂದೂ ತಿಂಗಳ ಮಾಘ ಮಾಸದ ಶುಕ್ಲ ಪಕ್ಷದ ಹನ್ನೊಂದನೇ ದಿನದಂದು ಆಚರಿಸಲಾಗುವ ಮಂಗಳಕರವಾದ ಉಪವಾಸವಾಗಿದೆ. ಜಯ ಏಕಾದಶಿಯನ್ನು ಭೀಷ್ಮ ಏಕಾದಶಿ ಎಂದು ಕರೆಯುತ್ತಾರೆ. ಮಹಾಭಾರತದ ಸಮಯದಲ್ಲಿ ಕೌರವ ಪಡೆಗಳ ಸರ್ವೋಚ್ಚ ಸೇನಾಧಿಪತಿಯಾದ ಭೀಷ್ಮನು ತಾನು ಯಾವಾಗ ಸಾಯುತ್ತೇನೆಂದು ಆಯ್ಕೆ ಮಾಡುವ ಶಕ್ತಿಯನ್ನು ಹೊಂದಿದ್ದನೆಂದು ಹೇಳಲಾಗುತ್ತದೆ ಮತ್ತು ಅವನು ತನ್ನ ಮರಣದ ದಿನವಾಗಿ ಅತ್ಯಂತ ಮಂಗಳಕರವಾದ ಜಯ ಏಕಾದಶಿಯ ದಿನವನ್ನು ಆರಿಸಿಕೊಂಡನು. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಜಯ ಏಕಾದಶಿಯ ದಿನದಂದು ಒಬ್ಬ ವ್ಯಕ್ತಿಯು ದಿನವಿಡೀ ಉಪವಾಸವನ್ನು ಆಚರಿಸುವ ಮೂಲಕ ಹಿಂದಿನ ಜನ್ಮದಲ್ಲಿ ಅಥವಾ ಈ ಜನ್ಮದಲ್ಲಿ ಮಾಡಿದ ಪಾಪಗಳನ್ನು ತೊಡೆದು ಹಾಕಬಹುದು ಎಂದು ನಂಬಲಾಗಿದೆ. ಉಪವಾಸವನ್ನು ಆಚರಿಸುವ ವ್ಯಕ್ತಿಯು ಉತ್ತಮ ಆರೋಗ್ಯ, ಅವರ ಕುಟುಂಬದ ಯೋಗಕ್ಷೇಮ ಮತ್ತು ಯಶಸ್ಸು ಹಾಗೂ ಸಮೃದ್ಧಿಯನ್ನು ಹೊಂದುತ್ತಾನೆ. ಏಕಾದಶಿಯ ಉಪವಾಸದ ದಿನದಂದು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಒಬ್ಬರು ಏಕಾದಶಿಯ ರಾತ್ರಿಯಂದು ಮಲಗಬಾರದು. ಈ ದಿನವು ತುಂಬಾ ಪುಣ್ಯದಾಯಕವಾಗಿರುತ್ತದೆ. ಈ ದಿನದಂದು ನೀವು ರಾತ್ರಿ ಇಡೀ ಭಗವಾನ್ ವಿಷ್ಣುವಿನ ಸ್ತೋತ್ರಗಳನ್ನು ಹಾಡಬೇಕು, ಮಂತ್ರ ಅಥವಾ ಆರತಿ ಮಾಡಬೇಕು. ಒಬ್ಬರು ವಿಷ್ಣು ಭಗವಾನ್ ಪ್ರತಿಮೆ ಅಥವಾ ಚಿತ್ರದ ಮುಂದೆ ಕುಳಿತು ಇಡೀ ರಾತ್ರಿ ಎಚ್ಚರಗೊಳ್ಳಬೇಕು. ಇದನ್ನು ಮಾಡುವುದರ ಮೂಲಕ ವಿಷ್ಣುವಿನ ಅನುಗ್ರಹವನ್ನು ಸಾಧಿಸಲಾಗುತ್ತದೆ ಮತ್ತು ಅವನ ಆಶೀರ್ವಾದದಿಂದ ಪ್ರಗತಿಯ ಸಾಧ್ಯತೆಗಳನ್ನು ಜೀವನದಲ್ಲಿ ಸಾಧಿಸಲಾಗುತ್ತದೆ. ಸ್ನೇಹಿತರೆ, ಬನ್ನಿ ಇವಾಗ ನಾಳೆ ಜಯ ಏಕಾದಶಿಯಂದು ಒಂದು ರೂಪಾಯಿ ನಾಣ್ಯದಿಂದ ಯಾವ ಕೆಲಸಗಳನ್ನು ಮಾಡಬೇಕು ಎಂದು ತಿಳಿಯೋಣ. ನಾಳೆ ಜಯ ಏಕಾದಶಿ ದಿನದಂದು ಕೆಲವು ತುಳಸಿ ಎಲೆಗಳನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಮನೆಯ ದೇವಸ್ಥಾನದಲ್ಲಿ ಸುರಕ್ಷಿತವಾಗಿ ಇರಿಸಿ. ನಂತರ ಏಕಾದಶಿಯ ಪೂಜೆಯ ನಂತರ ಈ ಎಲೆಗಳನ್ನು ಲಕ್ಷ್ಮೀದೇವಿ ಮತ್ತು ವಿಷ್ಣುವಿನ ಪಾದಗಳಿಗೆ ಅರ್ಪಿಸಿ. ಇದರ ನಂತರ ಈ ತುಳಸಿ ಎಲೆಗಳೊಂದಿಗೆ ಒಂದು ರೂಪಾಯಿ ನಾಣ್ಯವನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದನ್ನು ನಿಮ್ಮ ಪರ್ಸ್ನಲ್ಲಿ ಇರಿಸಿ. ಈ ಸಣ್ಣ ಪರಿಹಾರ ನಿಮಗೆ ವರ್ಷವಿಡೀ ಆರ್ಥಿಕ ಲಾಭವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಭಗವಾನ್ ವಿಷ್ಣು ಅರಳಿ ಮರದಲ್ಲಿ ವಾಸಿಸುತ್ತಾನೆ ಎಂಬ ಧಾರ್ಮಿಕ ನಂಬಿಕೆ ಇದೆ. ಹಾಗಾಗಿ ಈ ಏಕಾದಶಿಯ ದಿನದಂದು ಅರಳಿ ಮರವನ್ನು ಪೂಜಿಸಿ ಅದಕ್ಕೆ ನೀರನ್ನು ಅರ್ಪಿಸಿ ಬಳಿಕ ತುಪ್ಪದ ದೀಪವನ್ನು ಬೆಳಗಿಸಿ. ಈ ದಿನ ಹೀಗೆ ಮಾಡುವುದರಿಂದ ನಿಮ್ಮ ಎಲ್ಲ ಸುಪ್ತ ಆಸೆಗಳು ಈಡೇರುತ್ತವೆ.
ಏಕಾದಶಿಯ ಉಪವಾಸದ ದಿನ ಸಾಧ್ಯವಾದರೆ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ. ಈ ದಿನ ದಾನಕ್ಕೂ ಬಹಳ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಪವಿತ್ರ ನದಿ ಸ್ನಾನದ ಬಳಿಕ ಕುಂಕುಮ, ಅರಿಶಿಣ ಅಥವಾ ಬಾಳೆಹಣ್ಣು ದಾನ ಮಾಡಿದರೆ ಒಳ್ಳೆಯದಂತೆ. ವಿಷ್ಣು ದೇವರಿಗೆ ಬಾಳೆಹಣ್ಣುಗಳನ್ನು ಅರ್ಪಿಸಿ ಮತ್ತು ಬಡವರಿಗೆ ಬಾಳೆಹಣ್ಣನ್ನು ನೀಡಿ. ಈ ದಿನ ಭಿಕ್ಷೆ ಕೇಳಿಕೊಂಡು ಮನೆಗೆ ಬರುವ ಯಾರನ್ನು ಬರಿಗೈಯಲ್ಲಿ ಕಳುಹಿಸಬೇಡಿ. ಆಹಾರ, ಹಣ ಅಥವಾ ಬಟ್ಟೆಯನ್ನು ದಾನ ಮಾಡಿ. ಇದರಿಂದ ಪುಣ್ಯ ಲಭಿಸುತ್ತದೆ ಎಂದು ನಂಬಲಾಗಿದೆ. ಈ ಏಕಾದಶಿಯಂದು ಉಪವಾಸವನ್ನು ಆಚರಿಸಿ ಮತ್ತು ಜಯ ಏಕಾದಶಿ ವ್ರತ ಕಥವನ್ನು ಕೇಳಿ. ಇದು ಅತ್ಯಂತ ಫಲದಾಯಕ ಎಂದು ಪರಿಗಣಿಸಲಾಗಿದೆ. ಜೊತೆಗೆ ಭಕ್ತರು ವಿಷ್ಣುವಿನ ಕೃಪೆಗೆ ಪಾತ್ರರಾಗುತ್ತಾರೆ ಎಂಬುದು ನಂಬಿಕೆ. ಏಕಾದಶಿಯ ಉಪವಾಸದ ದಿನ ವಿಷ್ಣು ದೇವರ ಪೂಜೆಯ ಸಂದರ್ಭದಲ್ಲಿ ತುಳಸಿ ಎಲೆಗಳನ್ನು ಮತ್ತು ಪಂಚಾಮೃತವನ್ನು ಬಳಸುವುದನ್ನು ಮರೆಯಬೇಡಿ. ಇವೆರಡೂ ಶ್ರೀಹರಿಗೆ ಬಲು ಪ್ರಿಯೆ. ವಿಷ್ಣುವಿನ ಜೊತೆಗೆ ದೇವಿ ಲಕ್ಷ್ಮಿಯನ್ನು ಪೂಜಿಸಿ. ಜಯ ಏಕಾದಶಿಯು ಭಗವಾನ್ ವಿಷ್ಣುವನ್ನು ಪೂಜಿಸಲು ಮಂಗಳಕರ ದಿನವೆಂದು ಪರಿಗಣಿಸಲಾಗಿದೆ. ಹೀಗಾಗಿ ಈ ದಿನ ಬೆಳಿಗ್ಗೆ ಬೇಗನೆ ಏಳಬೇಕು ಮತ್ತು ಸಂಜೆ ಕೂಡ ಮಲಗಬಾರದು. ನಾಳೆ ಜಯ ಏಕಾದಶಿಯಂದು ಈ ಕೆಲಸಗಳನ್ನು ಮಾಡಲೇಬಾರದು. ಜಯ ಏಕಾದಶಿಯಂದು ಅನ್ನ, ವೀಳ್ಯದೆಲೆ, ಬದನೆಕಾಯಿ, ಎಲೆಕೋಸು, ಬಾರ್ಲಿ ಅಥವಾ ಪಾಲಕ್ ಇತ್ಯಾದಿಗಳನ್ನು ಸೇವಿಸಬಾರದು ಎಂಬ ನಿಯಮವಿದೆ. ಜಯ ಏಕಾದಶಿಯ ದಿನದಂದು ಹೂವು, ಎಲೆ ಇತ್ಯಾದಿಗಳನ್ನು ತೆಗೆಯುವುದು ನಿಷಿದ್ಧ. ಪೂಜೆಗಾಗಿ ಉಪವಾಸದ ಒಂದು ದಿನ ಮೊದಲು ಹೂವುಗಳು, ತುಳಸಿ ಎಲೆಗಳು ಇತ್ಯಾದಿಗಳನ್ನು ತೆಗೆದಿಟ್ಟುಕೊಳ್ಳಿ. ಈ ಏಕಾದಶಿಯಂದು ತಾಮಸಿಕ ಎಂದು ಕರೆಸಿಕೊಳ್ಳುವ ಆಹಾರವನ್ನು ಸೇವಿಸುವುದು ನಿಷಿದ್ಧ. ಈ ಆಹಾರಗಳನ್ನು ಸೇವಿಸುವುದರಿಂದ ಹಾನಿಕಾರಕವಾಗಬಹುದು ಎಂಬ ನಂಬಿಕೆ. ಮದ್ಯ, ಮಾಂಸ, ಈರುಳ್ಳಿ ಅಥವಾ ಬೆಳ್ಳುಳ್ಳಿಯನ್ನು ಈ ದಿನ ಸೇವಿಸಬೇಡಿ. ಸಾತ್ವಿಕ ಆಹಾರವನ್ನು ಮಾತ್ರ ಸ್ವೀಕರಿಸಿ. ಈ ಜಯ ಏಕಾದಶಿಯಂದು ಬಾಹ್ಯ ಸ್ವಚ್ಛತೆಯ ಜೊತೆಗೆ ಅಂತರಂಗದ ಶುದ್ಧಿಯ ಬಗ್ಗೆಯೂ ಗಮನಹರಿಸಬೇಕು. ಏಕಾದಶಿ ಉಪವಾಸವನ್ನು ಆಚರಿಸುವವರು ಯಾರ ಬಗ್ಗೆಯೂ ಕೆಟ್ಟ ಅಥವಾ ಕಹಿ ಯೋಚನೆ ಮಾಡಬಾರದು. ಮನಸ್ಸು ಶುದ್ಧವಾಗಿ ಇಟ್ಟುಕೊಳ್ಳಬೇಕು. ಒಂದೊಮ್ಮೆ ಹೀಗೆ ಮಾಡದೇ ಇದ್ದರೆ ವ್ಯತಿರಿಕ್ತ ಪರಿಣಾಮ ಉಂಟಾಗಬಹುದು ಎಂಬುವ ನಂಬಿಕೆ ಇದೆ. ಈ ದಿನ ಯಾವುದೇ ಕೆಟ್ಟ ಪದಗಳನ್ನು ಬಳಸಬಾರದು, ಯಾರನ್ನು ಅವಮಾನಿಸಬಾರದು, ಕೋಪಗೊಳ್ಳಬಾರದು, ಸುಳ್ಳು ಹೇಳಬಾರದು. ಏಕಾದಶಿಯ ದಿನ ಮನೆಯಲ್ಲಿ ಪೊರಕೆ ಬಳಸಬಾರದು, ಏಕೆಂದರೆ ಪೊರಕೆಯ ಬಳಕೆಯಿಂದ ಸಣ್ಣ ಜೀವಿಗಳು ಸಾಯುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ಜೀವಹಾನಿಯ ಪಾಪಕ್ಕೂ ಇದು ಕಾರಣವಾಗಬಹುದು ಎಂಬುವ ನಂಬಿಕೆ ಇದೆ. ಏಕಾದಶಿಯ ದಿನದಂದು ಪತಿ ಪತ್ನಿ ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಹೀಗಾಗಿ ಈ ದಿನ ದೈಹಿಕ ಸಂಬಂಧವನ್ನು ಮಾಡಬಾರದು. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.